ಹಾಯ್, ಹಲೋ, ನಮಸ್ಕಾರ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲರಿಗೂ ನಮಸ್ಕಾರ. ನಾನು ಇವತ್ತಿನ ವಿಡಿಯೋದಲ್ಲಿ ಹುಲ್ಲು ಮತ್ತು ಮರ ಅನ್ನೋ ಒಂದು ಕಥೆಯನ್ನು ಹೇಳ್ತೀನಿ. ಏನು ಈ ಕತೆ ಅಂತಂದರೆ, ಈಗ ನಾವು ಯಾರಿಗಾದರೂ ಸಹಾಯವನ್ನು ಮಾಡಿದರೆ ಮುಂದೆ ನಾವು ತುಂಬ ಕಷ್ಟದಲ್ಲಿರುವಂಥ ಸಮಯದಲ್ಲಿ, ಕಷ್ಟ ಕಾಲದಲ್ಲಿ ಅವರಿಂದ ಹೇಗೆ ನಮಗೆ ಸಹಾಯ ಸಿಗುತ್ತೆ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಇವತ್ತು ನಾವು ಒಂದು ಸಣ್ಣ ಹುಲ್ಲು ಕಡ್ಡಿಯಷ್ಟು ಸಹಾಯ ಮಾಡಿದರೂ ಕೂಡ ಮುಂದೆ ಯಾವತ್ತೋ ಒಂದು ದಿನ ಅದೇ ಹುಲ್ಲು ಕಡ್ಡಿಯಷ್ಟು ಸಹಾಯ ಮುಂದೆ ನಮಗೆ ಬೆಟ್ಟದಷ್ಟು ಸಿಗಬಹುದು. ಅದಕ್ಕೆ ನೀವು ಎಷ್ಟು ಸಾಧ್ಯನಷ್ಟು ಸಹಾಯ ಮಾಡುವಂಥ ಗುಣವನ್ನು ಬೆಳೆಸ್ಕೊಳ್ಳಿ. ಹಾಗಂತ ನೀವು ಅದರಿಂದ ಪ್ರತಿಫಲವನ್ನು ಅಪೇಕ್ಷೆ ಮಾಡೋದು ತಪ್ಪು. ಸಹಾಯವನ್ನು ಮಾಡಿ, ಆ ಸಹಾಯ ಯಾವತ್ತೋ ಒಂದಿನ ನಮಗೂ ಕೂಡ ತಿರುಗಿಸಿ ಬರುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಈ ಕಥೆಯ ಮೂಲಕ ಹೇಳ್ತೀನಿ. ವಿಡಿಯೋ ನೋಡ್ತಾ ಇರೋಂಥವ್ರೆಲ್ಲರೂ ಎಲ್ಲೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಈಗ ಒಂದ್ಸಲ ಒಂದು ಹುಲ್ಲಿನ ಬೀಜ, ಈ ಹುಲ್ಲು ಬೆಳೆದಿರುತ್ತಲ್ಲ, ಆ ಹುಲ್ಲಿನ ಒಂದು ಬೀಜ ಗಾಳಿಯಲ್ಲಿ ಹಾರ್ತಾ ಹೋಗ್ತಾ ಇರುತ್ತೆ. ಆ ಹಾರಿ ಹಾರಿ ಸುಸ್ತಾಗುತ್ತೆ, ಅದಕ್ಕೆ ಇರೋದಕ್ಕೆ ಜಾಗ ಇರಲ್ಲ. ಆ ಗಾಳಿಯಲ್ಲಿ ಹಾರಿ ಹಾರಿ ಸುಸ್ತಾಗಿ ಒಂದು ಮರದ ಹತ್ರ ಬರುತ್ತೆ. ಓ ಮರವೇ, ನಾನು ಗಾಳಿಯಲ್ಲಿ ಹಾರಿ ಹಾರಿ ತುಂಬ ಸುಸ್ತಾಗ್ಬಿಟ್ಟಿದ್ದೀನಿ, ನನಗೆ ಇರೋದಕ್ಕೆ ಜಾಗ ಬೇರೆ ಇಲ್ಲ, ದಯವಿಟ್ಟು ನೀನು ನಿನ್ನ ಕೆಳಗೆ ಒಂದಿಷ್ಟು ಜಾಗವನ್ನು ಕೊಟ್ಟರೆ ನಾನು ಸ್ವಲ್ಪ ವಿಶ್ರಾಂತಿಯನ್ನು ಪಡ್ಕೋತೀನಿ ಅಂತ ಕೇಳುತ್ತೆ. ಅದಕ್ಕೆ ಆ ಮರ ಜೋರು ಧ್ವನಿಯಲ್ಲಿ ಹೇಳುತ್ತೆ, ಇಲ್ಲ ಇಲ್ಲ, ಆಗೋದಿಲ್ಲ, ನಾನು ಯಾರಿಗೂ ಜಾಗವನ್ನು ಕೊಡೋದಿಲ್ಲ, ಅದರಲ್ಲೂ ನಿನಗೇನಾದರೂ ನಾನು ಜಾಗ ಕೊಟ್ಬಿಟ್ರೆ ನೀನು ಇಲ್ಲೇ ನೆಲೆ ಊರ್ಬಿಡ್ತೀಯ, ನೀರಿರೋದಲ್ಲದೆ ಇಡೀ ನಿನ್ನ ವಂಶನೆಲ್ಲ ಬೆಳೆಸ್ಕೊಂಡು ನನ್ನ ಇಡೀ ಜಾಗವನ್ನು ನೀನು ಆಕ್ರಮಿಸಿಕೊಳ್ತೀಯ, ಆಮೇಲೆ ನಿನ್ನ ಈ ಬೆಳೆದಿರೋಂಥ ನಿನ್ನ ವಂಶ ಈ ಹುಲ್ಲುಗಳ ಪೊದೆಗಳ ಮಧ್ಯೆ ಈ ಬೇಡದೇ ಇರೋ ಕ್ರಿಮಿ ಕೀಟಗಳು ಹುಳಗಳು ಎಲ್ಲ ಸೇರಿಕೊಂಡು ನನ್ನ ಜಾಗವನ್ನು ಗಲೀಜು ಮಾಡ್ತೀರಾ. ಈಗ ನಾನು ತುಂಬ ಅಚ್ಚುಕಟ್ಟಾಗಿ ಇಟ್ಕೊಂಡಿದ್ದೀನಿ, ನನ್ನ ಗಾಳಿ ಮೂಲಕ ಎಲ್ಲ ಗುಡಿಸಿ ನೀಟಾಗಿ ಇಟ್ಕೊಂಡಿದ್ದೀನಿ, ಒಂದು ವೇಳೆ ನೀವು ಬಂದರೆ ಎಲ್ಲ ಸೇರ್ಕೊಂಡು ಅದನ್ನು ಗಲೀಜು ಮಾಡ್ತೀರಾ, ನಾನು ನಿನಗೆ ಜಾಗವನ್ನು ಕೊಡೋದಿಲ್ಲ, ಇಲ್ಲಿಂದ ಹೋಗು ಅಂತೇಳಿ ತನ್ನ ಗಾಳಿ ಮೂಲಕ ಅದನ್ನು ಜೋರಾಗಿ ತಳ್ಳಿಬಿಡುತ್ತೆ. ಆಗ ಬೇಜಾರು ಮಾಡ್ಕೊಂಡಂಥ ಹುಲ್ಲಿನ ಬೀಜ ತುಂಬ ಸುಸ್ತು ಬೇರೆ ಆಗುತ್ತೆ. ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಹೀಗೆ ಒಂದೆರಡು ಹೆಜ್ಜೆ ಮುಂದೆ ಇಟ್ಟು ಹೋಗುತ್ತೆ. ಅಲ್ಲಿ ಇನ್ನೂ ಒಂದು ಮರ ಇರುತ್ತೆ. ಆ ಮರದ ಹತ್ರ ಹೋಗಿ ಕೇಳ್ಕೊಳ್ಳುತ್ತೆ, ನಾನು ಈಗಾಗಲೇ ತುಂಬ ನೊಂದಿದ್ದೀನಿ, ದಯವಿಟ್ಟು ನೀನು ಸಹಾಯ ಮಾಡಲ್ಲ ಅಂತ ಮಾತ್ರ ಹೇಳಬೇಡ, ನಾನು ತುಂಬ ಸುಸ್ತಾಗ್ಬಿಟ್ಟಿದ್ದೀನಿ, ಇನ್ನು ಒಂದು ಹೆಜ್ಜೆ ಮುಂದಿಡೋಕ್ಕೂ ಕೂಡ ನನ್ನ ಹತ್ರ ಶಕ್ತಿ ಇಲ್ಲ, ನೀನು ನಿನ್ನ ಕೆಳಗೆ ಒಂದಿಷ್ಟು ಜಾಗವನ್ನು ಕೊಟ್ಟರೆ ನಾನು ವಿಶ್ರಾಂತಿಯನ್ನು ಪಡ್ಕೊಂಡು ಆಮೇಲೆ ಹೊರಟೋಗ್ತೀನಿ, ದಯವಿಟ್ಟು ಇಲ್ಲ ಅಂತ ಹೇಳ್ಬೇಡ ಅಂತ ಕೈ ಮುಗಿದು ಕೇಳ್ಕೊಳ್ಳುತ್ತೆ.
ಆಗ ಮರ ಪ್ರೀತಿಯಿಂದ ಹೇಳುತ್ತೆ, ಬಾ, ನಾನು ಯಾರಿಗೂ ಇಲ್ಲ ಅನ್ನೋದಿಲ್ಲ, ನನಗೆ ನೋವು ಕೊಡೋ ಅಂಥ, ನನ್ನನ್ನು ಕತ್ತರಿಸಿ ನನಗೆ ಸಾವನ್ನು ಹತ್ರ ತರೋ ಅಂಥ ಜನಗಳಿಗೆ ನಾನು ತಿನ್ನೋದಕ್ಕೆ ಹಣ್ಣುಗಳನ್ನು ಕೊಡ್ತೀನಿ, ಅವ್ರಿಗೆ ಸುಸ್ತಾಗಿ ಬಂದಾಗ ಮಲ್ಗೋದಕ್ಕೆ ನೆರಳನ್ನು ಕೊಡ್ತೀನಿ, ಅಂಥದ್ರಲ್ಲಿ ನಿನ್ನಿಗಿಲ್ಲ ಅಂತೀನ, ಬಾ ಅಂತೇಳಿ ಅದನ್ನು ಹತ್ರಕ್ಕೆ ಕರ್ಕೊಳುತ್ತೆ. ಆಗ ಒಂದು ಸ್ವಲ್ಪ ಹೊತ್ತು ಮಲಗಿ ವಿಶ್ರಾಂತಿಯನ್ನು ಪಡ್ಕೊಂಡಂಥ ಹುಲ್ಲಿನ ಬೀಜ ಮತ್ತೆ ಚೇತರಿಸ್ಕೊಂಡು ಈಗ ಒಂದು 2-3 ದಿನದಲ್ಲೇ ಅದು ಮೊಳಕೆ ಒಡೆದು ಚಿಗುರ್ತಾ ಚಿಗುರ್ತಾ ಒಂದು ಸ್ವಲ್ಪ ದಿನದಲ್ಲೇ ಹುಲ್ಲು ದೊಡ್ಡದಾಗಿ ಬೆಳೆದು ಆ ಮರದ ಸುತ್ತ ಹರಳ್ಕೊಳುತ್ತೆ. ಆಗ ಆ ಮರದ ಬೇರುಗಳು ಮತ್ತು ಹುಲ್ಲಿನ ಬೇರುಗಳು ಮಣ್ಣಿನ ಜೊತೆ ಬೆರೆತು ಈ ಮರ, ಮಣ್ಣು ಮತ್ತು ಹುಲ್ಲು ಮೂರು ಜನ ಕೂಡ ಒಳ್ಳೆಯ ಸ್ನೇಹಿತರಾಗಿ ಇರ್ತಾರೆ. ಈಗ ದಿನ ಕಳೀತಾ ಇರುತ್ತೆ. ಇನ್ನೇನು ಬೇಸಿಗೆ ಕಾಲ ಎಲ್ಲ ಮುಗಿದು ಗಾಳಿ ಮತ್ತು ಮಳೆಗಾಲ ಶುರುವಾಗುತ್ತೆ. ಆಗ ಒಂದು ಈ ಪಶ್ಚಿಮ ದಿಕ್ಕಿನಿಂದ ಈ ಮಾರುತಗಳು ಬೀಸೋವಂಥ ಬಿರುಗಾಳಿಗಳು, ಈ ಸುಂಟರ ಗಾಳಿ ಅಂತಾರಲ್ಲ, ಆ ಗಾಳಿ ಎಲ್ಲ ಎದ್ದು ಬರುತ್ತೆ. ಆ ಗಾಳಿ ಬರೋವಂಥ ರಭಸಕ್ಕೆ ಈ ಯಾವುದು ಹುಲ್ಲಿನ ಬೀಜಕ್ಕೆ ಆಶ್ರಯವನ್ನು ಕೊಟ್ಟಿರಲ್ವಲ್ಲ ಆ ಮರ ಆ ಬರೋವಂಥ ಗಾಳಿಗೆ ಅಲುಗಾಡಿ ಆ ಮರದ ರಂಬೆ ಕೊಂಬೆಗಳೆಲ್ಲ ಮುರಿದು ಕೆಳಗೆ ಬೀಳುತ್ತೆ. ಆ ಬೇರುಗಳೆಲ್ಲ ಸಡಿಲಾಗುತ್ತೆ. ಆ ಬರೋ ಅಂಥ ಬೀಸೋ ದೊಡ್ಡ ಗಾಳಿಗೆ ಆ ಮರದ ಬೇರುಗಳೆಲ್ಲ ಮಣ್ಣಿನಿಂದ ಬೇರ್ಪಡುತ್ತೆ, ಎಲ್ಲ ಲೂಸಾಗಿ ಅದೇನು ಮಾಡುತ್ತೆ ಮರ, ಅಯ್ಯೋ ನಾನು ಬಿದ್ದೆ, ಯಾರಾದರೂ ನನ್ನ ಕಾಪಾಡಿ ಅಂತ ಹೇಳ್ತಾ ಅದು ದೊಪ್ಪ ಅಂತೇಳಿ ಕೆಳಗೆ ಬಿದ್ದು ಆ ಗಾಳಿಗೆ ಮುಂದೆ ಹಾಗೆ ಜಾರ್ಕೊಂಡೋಗಿ ಒಂದು ದೊಡ್ಡ ಪ್ರಪಾತದಲ್ಲಿ ಬಿದ್ದು ಸತ್ತು ಹೋಗುತ್ತೆ. ಆದರೆ ಇಲ್ಲಿ ಪಕ್ಕದಲ್ಲಿ ಆ ಹುಲ್ಲಿಗೆ ಆಶ್ರಯವನ್ನು ಕೊಟ್ಟಿರುತ್ತಲ್ಲ ಮರ, ಆ ಮರ ಮಾತ್ರ ಗಾಳಿಗೆ ಒಂಚೂರು ಅಲುಗಾಡದೆ ಅದು ಬಿಗಿಯಾಗಿರುತ್ತೆ. ಯಾಕೆ ಅಂದರೆ ಆ ಕೆಳಗೆ ಬೆಳೆದಿರುತ್ತಲ್ಲ ಮರದ ಬುಡದ ಸುತ್ತ ಬೆಳೆದಿರೋಂಥ ಹುಲ್ಲು ಅದು ಬಿಗಿಯಾಗಿ ಮರವನ್ನು ಹಿಡ್ಕೊಂಡಿರುತ್ತೆ. ಆ ಹುಲ್ಲಿನ ಬೇರುಗಳು ಮರದ ಬೇರುಗಳ ಜೊತೆ ಯಾವಾಗ ಸೇರ್ಕೊಳ್ತೋ ಆಗ ಆ ಬೇರುಗಳು ಮಣ್ಣಿನ ಜೊತೆ ಬಿಗಿಯಾಗಿ ನೆಲೆಯನ್ನು ಊರ್ತವೆ. ಆಗ ಆ ಮರ ಯಾವುದೇ ಗಾಳಿ ಮಳೆ ಬಂದರೂ ಕೂಡ ಒಂದು ಚೂರು ಅಲುಗಾಡದೆ ಹಾಗೆ ಉಳ್ಕೊಳ್ತು. ಹೀಗೆ ಆ ಮರ, ಹುಲ್ಲು ಮತ್ತು ಮಣ್ಣು ಮೂರು ಕೂಡ ಆ ಬಿರುಗಾಳಿ ಮಳೆಯಿಂದ ರಕ್ಷಣೆಯನ್ನು ಪಡ್ಕೊಂಡು ಮೂರು ಖುಷಿ ಖುಷಿಯಾಗಿ ಹಸಿರಿಗೆ ಸಂಬಂಧಪಟ್ಟಂಥ ಹಾಡನ್ನು ಹೇಳ್ತಾ ಮೂರು ಜನ ಖುಷಿ ಖುಷಿಯಾಗಿ ಇನ್ನೂ ಗಾಢ ಸ್ನೇಹಿತರಾಗಿ ಅಲ್ಲೇ ಜೀವನವನ್ನು ಕಳೀತಾ ಇರ್ತಾರೆ. ಇಷ್ಟು ಈ ಕತೆ. ಈಗ ನೋಡಿ, ಆ ಹುಲ್ಲು ಹೇಗೆ ಮರಕ್ಕೆ ಸಹಾಯ ಮಾಡ್ತು ಅಂತ. ಈಗ ಮರ ಆ ಹುಲ್ಲು ಅಲ್ಲಿ ಉಳ್ಕೊಳೋದಕ್ಕೆ ಜಾಗವನ್ನು ಕೊಟ್ಟಿದ್ದಕ್ಕೆ, ಆಶ್ರಯವನ್ನು ಕೊಟ್ಟು ಆ ಹುಲ್ಲು ಬೆಳೆಯೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಆ ಹುಲ್ಲು ಕೂಡ ಅಲ್ಲಿ ಬೆಳ್ಕೊಳ್ತು. ಮತ್ತು ಗಾಳಿ ಮಳೆ ಬಂದಾಗ ಆ ಮರ ಬೀಳ್ದಂಗೆ ಆ ಗಾಳಿಗೆ ಸಿಕ್ಕಿ ನಲ್ಗೋದನ್ನು ತಪ್ಪಿಸ್ತು. ತನ್ನ ಬೇರುಗಳ ಮೂಲಕ ಅದನ್ನು ಬಿಗಿ ಹಿಡ್ಕೊಂಡು ಆ ಮರವನ್ನು ಕಾಪಾಡ್ತು. ಇಲ್ಲಿ ಮರ ಹುಲ್ಲಿಗೆ ಸಹಾಯ ಮಾಡ್ತು, ಹುಲ್ಲು ಮರಕ್ಕೆ ಸಹಾಯ ಮಾಡ್ತು. ಕೊನೆಗೆ ಇಬ್ಬರು ಕೂಡ ಉಳ್ಕೊಂಡ್ರು. ಹಾಗೆ ನಾವು ಕೂಡ ಯಾರಿಗಾದರೂ ಸಹಾಯವನ್ನು ಮಾಡಿದರೆ ಮುಂದೆ ಯಾವತ್ತೋ ಒಂದು ದಿನ ನಮ್ಮ ಕಷ್ಟ ಕಾಲದಲ್ಲಿ ಆ ಸಹಾಯ ಇನ್ನೂ ದುಪ್ಪಟ್ಟಾಗಿ ಸಿಗಬಹುದು. ನಾವಿವತ್ತು ಒಂದು ಸಾಸಿವೆಯಷ್ಟು ಸಹಾಯವನ್ನು ಮಾಡಿದರೆ, ಒಂದು ಹುಲ್ಲಿನಷ್ಟು ಸಹಾಯವನ್ನು ಮಾಡಿದರೆ, ಯಾವತ್ತೋ ಒಂದು ದಿನ ನಮ್ಮ ಕಷ್ಟ ಕಾಲದಲ್ಲಿ ಅದು ಬೆಟ್ಟದಷ್ಟು ಸಿಗಬಹುದು. ಅದಕ್ಕೆ ನೀವು ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಸಹಾಯ ಮಾಡುವಂಥ ಗುಣವನ್ನು ನೀವು ಕಲ್ತ್ಕೋಬೇಕು ಅಂತ ನಾನು ಈ ವಿಡಿಯೋದ ಮೂಲಕ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇಷ್ಟು ಈ ಕತೆ. ಈ ಕತೆ, ಈ ವಿಡಿಯೋ ಮತ್ತು ಈ ಸಂದೇಶ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ನಾನು ಅನ್ಕೋತೀನಿ. ವಿಡಿಯೋ ನೋಡ್ತಾ ಇರೋಂಥವ್ರೆಲ್ಲರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಮತ್ತು ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ, ನಾನು ಇದೇ ಥರದ ಮತ್ತೊಂದು ವಿಶೇಷ ಕಥೆಯೊಂದಿಗೆ ಇನ್ನೊಂದು ವಿಡಿಯೋದಲ್ಲಿ ಬರ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.